أتذكر يوما كنت تعانق دمعة الفكر، تناجي الله في صبر وترجو رحمة تسري.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಪ್ರವಾದಿಯ ಹಾದಿ 26ನೇ ದಿನ. ಬಿಸ್ಮಿಲ್ಲಾಹಿ ವಲ್ಹಮ್ದುಲಿಲ್ಲಾಹಿ ವಸ್ಸಲಾತು ವಸ್ಸಲಾಮು ಅಲಾ ಸಯ್ಯಿದಿನಾ ಮುಹಮ್ಮದಿನ್ ವ ಆಲಿಹಿ ವಸುಹಬಿ ಅಜ್ಮഈನ್. ಪ್ರತಿಯೊಬ್ಬರ ಸಾಮಾಜಿಕ, ಕೌಟುಂಬಿಕ ಮತ್ತು ರಾಜಕೀಯ ಜವಾಬ್ದಾರಿಗಳ ಬಗ್ಗೆ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅತ್ಯಂತ ಶ್ರೇಷ್ಠವಾದಂತಹ ಸಂದೇಶವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಅವರು ಹೇಳಿದ್ದಾರೆ, ಕುಲ್ಲುಕುಂ ರಾಯಿನ್ ವ ಕುಲ್ಲುಕುಂ ಮಸ್ಊಲುನ್ ಅನ್ ರಇಯತಿ ವಲ್ ಅಮೀರು ರಾಯಿನ್ ವರ್ರಜುಲು ರಾಯಿನ್ ಅಲಾ ಅಹ್ಲಿ ಬೈತಿ ವಲ್ ಮರ್ಅತು ರಾಯಿಯತುನ್ ಅಲಾ ಬೈತಿ ಝೌಜಿಹಾ ವ ವಲದಿ ಫಕುಲ್ಲುಕುಂ ರಾಯಿನ್ ವ ಕುಲ್ಲುಕುಂ ಮಸ್ಊಲುನ್ ಅನ್ ರಇಯತಿ. ಇಮಾಮ್ ಬುಖಾರಿ ಮತ್ತು ಮುಸ್ಲಿಂ ರಲಿಯಲ್ಲಾಹು ಅನ್ಹುಮಾ ವರದಿ ಮಾಡಿದಂತಹ ಈ ಹದೀಸ್ನಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜಗತ್ತಿನ ಸರ್ವ ಮನುಷ್ಯರನ್ನೂ ಕೂಡ ಉದ್ದೇಶಿಸಿ ಹೇಳ್ತಾ ಇದ್ದಾರೆ, ಕುಲ್ಲುಕುಂ ರಾಯಿನ್, ನೀವು ಎಲ್ಲರೂ ಕೂಡ ನಾಯಕರು, ನೀವು ಪ್ರತಿಯೊಬ್ಬರು ಕೂಡ ಲೀಡರ್ಸ್ ಮತ್ತು ರೂಲರ್ಸ್, ಆಡಳಿತಗಾರರು. ವ ಕುಲ್ಲುಕುಂ ಮಸ್ಊಲುನ್ ಅನ್ ರಇಯತಿ, ನಿಮ್ಮನ್ನು ಯಾವ ಸಂಘದ ಮೇಲೆ ಜವಾಬ್ದಾರಿಯನ್ನು ಮಾಡಲಾಗಿದೆಯೋ ಅದರ ಬಗ್ಗೆ ನಿಮ್ಮನ್ನು ಪ್ರಶ್ನಿಸಲಾಗುವುದು. ನಿಮಗೆ ಯಾರ ನಾಯಕತ್ವವನ್ನು ಕೊಡಲಾಗಿದೆಯೋ, ಯಾರನ್ನು ಮುನ್ನಡೆಸುವಂತಹ ಜವಾಬ್ದಾರಿಯನ್ನು ನೀಡಲಾಗಿದೆಯೋ ಅದರ ಬಗ್ಗೆ ನಿಮ್ಮನ್ನು ಪ್ರಶ್ನಿಸಲಾಗುವುದು. ಅದರ ಮುಂದುವರಿದ ಭಾಗವಾಗಿ ವಿವರಣೆಯಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾ ಇದ್ದಾರೆ, ವಲ್ ಅಮೀರು ರಾಯಿನ್, ಒಬ್ಬ ಆಡಳಿತಗಾರ, ಒಬ್ಬ ಜನಪ್ರತಿನಿಧಿ, ಅವರು ಖಂಡಿತವಾಗಿಯೂ ಆ ರಾಯಿನ್ ಮೇಲ್ವಿಚಾರಣೆಯುಳ್ಳವರಾಗಿರುತ್ತಾರೆ. ಅವರಿಗೆ ಅಲ್ಲಾಹು ನೀಡಿದಂತಹ ಜವಾಬ್ದಾರಿಗಳನ್ನು ಕರಾರುವಕ್ಕಾಗಿ ಪಾಲಿಸಲಿಕ್ಕೆ ಅವರು ಬಾಧ್ಯಸ್ಥರಾಗಿರ್ತಾರೆ. ಅಮೀರ್ ಅಂತ ಹೇಳಿದರೆ ಸಾಮಾನ್ಯವಾಗಿ ನಾವು ಯಾರನ್ನು ನಾಯಕರನ್ನಾಗಿ ಮಾಡ್ತೇವೆ, ಅವರು ರಾಜಕೀಯ ನಾಯಕರಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಒಂದು ಮೊಹಲ್ಲಾದ ಮುಖ್ಯಸ್ಥರಾಗಿರ್ಬೋದು, ಸಂಘಟನಾ ನಾಯಕರಾಗಿರ್ಬೋದು, ಅಥವಾ ಯಾರೇ ಆಗಿರಲಿ, ತಾನೊಬ್ಬ ಸಂಘದ ನೇತೃತ್ವ ಅಂತ ಹೇಳಿಕೊಂಡು ಆ ನಾಯಕತ್ವವನ್ನು ವಹಿಸಿಕೊಂಡ ಮೇಲೆ ಆತ ರಾಯಿನ್, ಆತ ಅವರನ್ನು ಅತ್ಯಂತ ಚೆನ್ನಾಗಿ, ಅತ್ಯಂತ ಉತ್ತಮವಾದ ರೀತಿಯಲ್ಲಿ ಮುನ್ನಡೆಸುವ ಜವಾಬ್ದಾರಿಯನ್ನು ಹೊಂದಿದ್ದಾನೆ. ವರ್ರಜುಲು ರಾಯಿನ್ ಅಲಾ ಅಹ್ಲಿ ಬೈತಿಹಿ, ಒಬ್ಬ ಪುರುಷ ತನ್ನ ಮನೆ ಮಂದಿಯ ಮೇಲೆ ಜವಾಬ್ದಾರಿಯುಳ್ಳವನಾಗಿದ್ದಾನೆ, ಮನೆ ಮಂದಿಯನ್ನು ಮುನ್ನಡೆಸುವಂತಹ ಆಡಳಿತಗಾರನಾಗಿದ್ದಾನೆ. ಪುರುಷನು ಟೋಟಲ್ ಜನರಲ್ ಆಗಿ ಒಂದು ಮನೆಯ ಆಡಳಿತ ವ್ಯವಸ್ಥೆಯನ್ನು ನೋಡಿಕೊಳ್ಳಬೇಕಾದವನಾಗಿದ್ದಾನೆ. ವಲ್ ಮರ್ಅತು ರಾಯಿಯತುನ್ ಅಲಾ ಬೈತಿ ಝೌಜಿಹಾ ವ ವಲದಿಹಿ, ಒಬ್ಬ ಮಹಿಳೆ ತನ್ನ ಗಂಡನ, ಪತಿಯ ಮನೆಯ ಮತ್ತು ಮಕ್ಕಳ ಜವಾಬ್ದಾರಿಯನ್ನು ಹೊತ್ತುಕೊಳ್ಳಬೇಕಾದವಳಾಗಿದ್ದಾಳೆ. ಮನೆಯ ಒಡೆಯ, ನಿಜವಾದ ಅದರ ಓನರ್ ಒಬ್ಬ ಪುರುಷನಾಗಿದ್ದರೂ ಕೂಡ ಮನೆಯೆಲ್ಲ ಆಂತರಿಕ ವ್ಯವಹಾರಗಳನ್ನು ನೋಡಿಕೊಳ್ಳಬೇಕಾದದ್ದು ಮರ್ಅತ್. ಮರ್ಅತ್ ಅಂದರೆ ಸ್ತ್ರೀ. ಆ ಜವಾಬ್ದಾರಿಯನ್ನು ಮಹಿಳೆಗೆ ನೀಡಲಾಗಿದೆ. ಮಕ್ಕಳ ಜವಾಬ್ದಾರಿ ಮತ್ತು ಗಂಡನ ಪತಿಯ ಮನೆ ಜವಾಬ್ದಾರಿಯನ್ನು ಅವಳಿಗೆ ನೀಡಲಾಗಿದೆ. ಮಾತ್ರವಲ್ಲ, ಅದನ್ನು ಬಹಳ ಉತ್ತಮವಾದ ರೀತಿಯಲ್ಲಿ ನಿರ್ವಹಣೆ ಮಾಡುವಂತೆ ಅವಳಲ್ಲಿ ಕೇಳಿಕೊಳ್ಳಲಾಗಿದೆ. ಇದು ಹೇಳಿದ ಮೇಲೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಅಮೀರ್ ಪುರುಷ ಸ್ತ್ರೀ ಎಂಬುದು ಮಾತ್ರವಲ್ಲ, ಫಕುಲ್ಲುಕುಂ ರಾಯಿನ್, ನಿಮ್ಮಲ್ಲಿ ಪ್ರತಿಯೊಬ್ಬರೂ ಕೂಡ ರಾಯಿಗಳಾಗಿದ್ದಾರೆ, ಆಳ್ವಿಕೆಯುಳ್ಳವರಾಗಿದ್ದಾರೆ, ಆಡಳಿತ ನಡೆಸುವವರಾಗಿದ್ದಾರೆ. ಈ ಯಾವುದೆಲ್ಲ ರೀತಿಯ ಆಡಳಿತವನ್ನು ಇಲ್ಲಿ ಪ್ರಸ್ತಾಪ ಮಾಡಲಾಗಿದೆಯೋ ಪ್ರತಿಯೊಬ್ಬರನ್ನು ಕೂಡ ಫಕುಲ್ಲುಕುಂ ಮಸ್ಊಲುನ್ ಅನ್ ರಅಯ್ಯತಿ, ಪ್ರತಿಯೊಬ್ಬರನ್ನು ಕೂಡ ಇದರ ಹೆಸರಲ್ಲಿ ಪ್ರಶ್ನಿಸಲ್ಪಡುತ್ತದೆ. ಅಲ್ಲಾಹು ಇದರ ಹೆಸರಲ್ಲಿ ಪ್ರತಿಯೊಬ್ಬರನ್ನು ಕೂಡ ಪ್ರಶ್ನಿಸ್ತಾನೆ. ಆ ಪ್ರಶ್ನಿಸುವಂತಹ ಸಂದರ್ಭದಲ್ಲಿ ಅದಕ್ಕೆ ಜವಾಬು ಕೊಡಬೇಕಾದ, ಉತ್ತರ ಕೊಡಬೇಕಾದಂತಹ ಉತ್ತರದಾಯಿಗಳು ಈ ಲೀಡರ್ಸ್ ಆಗಿರುತ್ತಾರೆ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಅವರವರಿಗೆ ವಹಿಸಲ್ಪಟ್ಟ ಜವಾಬ್ದಾರಿಯ ಬಗ್ಗೆ ಜಾಗರೂಕರಾಗಿರಬೇಕು. ಅದು ಅಲ್ಲಾಹನ ಮುಂದೆ ಅಲ್ಲಾಹು ನೀಡಿರುವಂತಹ ಒಂದು ಅಮಾನತ್, ಒಂದು ಕರ್ತವ್ಯ ಎಂಬ ಭಾವದೊಂದಿಗೆ ಅದಕ್ಕೆ ನ್ಯಾಯ ಒದಗಿಸುವಂತಹ ಪ್ರಯತ್ನಗಳನ್ನು ಮಾಡಬೇಕು. ಜನಪ್ರತಿನಿಧಿಗಳು, ಆಡಳಿತಗಾರರು, ಗೌರ್ಮೆಂಟ್ ಸರ್ವೆಂಟ್ಸ್ ಯಾರಿದ್ದಾರೆ ಅವರು, ಇವರು ಅತ್ಯಂತ ಹೆಚ್ಚಾಗಿ ಒಂದು ವೇಳೆ ಪ್ರಶ್ನಿಸಲ್ಪಡುವವರಾಗಿರುತ್ತಾರೆ. ಕಾರಣ, ಜನರ ಸಮಸ್ಯೆಗಳನ್ನು ಪರಿಹಾರ ಮಾಡುವುದಕ್ಕಾಗಿ, ಜನರಿಗೆ ಸೇವೆ ಮಾಡುವುದಕ್ಕಾಗಿ ಅವರನ್ನು ಅಧಿಕಾರಕ್ಕೆ ತರಲಾಗಿದೆ. ಆ ಅಧಿಕಾರದ ದುರುಪಯೋಗ, ಹಣದ ದುರುಪಯೋಗ, ಸ್ವಜನ ಪಕ್ಷಪಾತ, ಅನ್ಯಾಯ, ಅಕ್ರಮ, ಇದೆಲ್ಲವೂ ಕೂಡ ಅಲ್ಲಾಹನ ಬಳಿಯಲ್ಲಿ ಅತ್ಯಂತ ತಪ್ಪಾದ, ಅತ್ಯಂತ ಕೆಟ್ಟದಾದಂತಹ ಮಾರ್ಗಗಳಾಗಿದ್ದು, ಅದರ ಬಗ್ಗೆ ಅವರೊಂದಿಗೆ ಪ್ರಶ್ನಿಸಲ್ಪಟ್ಟು ಸರಿಯಾದ ಉತ್ತರ ದೊರಕದ ಹೊರತು ಭೀಕರವಾದ ಶಿಕ್ಷೆಗೆ ಅವರನ್ನು ಗುರಿಪಡಿಸುವಂತಹ ಅಪಾಯದ ಬಗ್ಗೆ ತಾಕೀತು ಮಾಡಿದ್ದಾರೆ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಆದ್ದರಿಂದ ನನಗೆ ಆ ಜವಾಬ್ದಾರಿ ಇಲ್ಲ, ನಾನು ನಾಯಕನಲ್ಲ, ನಾನು ಸಂಘಟನಾ ಮುಖ್ಯಸ್ಥನಲ್ಲ ಅಂತ ಹೇಳಿ ಯಾರಿಗೂ ಕೂಡ ನುಡಿಸಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಫಕುಲ್ಲುಕುಂ ರಾಯಿನ್, ಪ್ರತಿಯೊಬ್ಬರೂ ಕೂಡ ನಿಮಗೆ ವಹಿಸಲ್ಪಟ್ಟಂತಹ ಜವಾಬ್ದಾರಿ ಇದೆ. ಮನೆಯದ್ದಾಗಿರ್ಬೋದು, ಪಂಚಾಯತ್ದಾಗಿರ್ಬೋದು, ಮಸೀದಿದ್ದಾಗಿರ್ಬೋದು, ಸಂಘಟನೆಯದ್ದಾಗಿರ್ಬೋದು, ಯಾವುದೇ ಆಗಿರ್ಬೋದು, ನೀವು ಅದರ ಬಗ್ಗೆ ಬಹಳಷ್ಟು ಎಚ್ಚರದಿಂದ ಕಾರ್ಯನಿರ್ವಹಣೆ ಮಾಡಬೇಕು. ಅಲ್ಲಾಹನ ಪ್ರಶ್ನೆಗಳಿಗೆ ಉತ್ತರ ಹೇಳುವಂತಹ ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕು ಅಂತ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಲ್ಲಿ ಕರೆ ಕೊಡ್ತಾ ಇದ್ದಾರೆ. ವಸಲ್ಲಲ್ಲಾಹು ಅಲಾ ಸಯ್ಯಿದಿನಾ ಮುಹಮ್ಮದಿನ್ ವ ಆಲಿಹಿ ವಸಹ್ಬಿಹಿ ಅಜ್ಮೈನ್. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ವಸ್ಸಲಾಮು ಅಲೈಕುಮ್.